ಜಗತ್ತಿನೊಳಗೆ ಸಂಚಾರವನ್ನು ಮಾಡುತ್ತಿರುವಂತಹ ಶ್ರೀ ಮಹಾಮಠದ ಪರಮ ಪೂಜ್ಯ ಪಾದರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಪಾದಲಿಂಗ ಮಹಾಸ್ವಾಮಿಗಳವರ ದಿವ್ಯ ಚರಣ ಕಮಲಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆ ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಪರಮ ಪೂಜ್ಯರು ಶ್ರೀನಿವಾಸ ಸರಳದ ಕಾರ್ಯಕ್ರಮದ ಅಂತಂದ್ರೆ ತಪ್ಪಾಗ್ತದ. ಇವತ್ತಿನ ಕಾರ್ಯಕ್ರಮ ಬಬಲಾದಿ ಭವಾನಿ ಮಠದೊಳಗೆ ನಡೆದಂತಹ ಈ ಕಾರ್ಯಕ್ರಮ ಇವತ್ತು ವಿಶ್ವ ಮಟ್ಟದೊಳಗೆ ಪ್ರಸಿದ್ಧಿ ಪಡೆದಂತಹ ಕಾರ್ಯಕ್ರಮ ಆಗ್ಯದ. ಕಾರಣ ಏನು ಅಂತಂದ್ರೆ, ಇಲ್ಲಿ ತನಕ ಏನು ಇಷ್ಟು ತಿಂಗಳ ಪರ್ಯಂತರವಾಗಿ ಎಲ್ಲಾ ಲಿಂಗರ ಪುರಾಣವನ್ನ ಯಾರು ಹೇಳಾಗತ್ತಾರ ಅಂತಂದ್ರೆ ನಮ್ಮ ಮಡಿವಾಳ ಶಾಸ್ತ್ರಿಗಳು ಹೇಳಾಗತ್ತಾರ. ಬಹುತೇಕ ಅವರು ಒಂದೊಂದು ಮಾತುಗಳನ್ನ ಹೇಳಬೇಕಾದ್ರೆ ಮನುಷ್ಯನೊಳಗೆ ಹಿಂಗ ಅನಿಸ್ತದ, ನಾವು ಯಾರೋ ನೋಡಿಲ್ಲ ಆ ಕವಿರತ್ನ ಕಾಳಿದಾಸಗ. ಆ ಕಾಳಿದಾಸನ ಬಗ್ಗೆ ಹೇಳ್ತಾರೆ, ಉಪಮಾ ಕಾಳಿದಾಸಸ್ಯ ಅಂತ ಹೇಳ್ತಾರೆ. ಅಂದ್ರೆ ಉಪಮೆ ಕೊಡೋದ್ರೊಳಗ ಮತ್ತೊಬ್ಬ ಕವಿರತ್ನ ಯಾರೂ ಇಲ್ಲ, ಆ ಕವಿರತ್ನ ಇದ್ದ ಅಂತಂದ್ರ ಅದು ಕಾಳಿದಾಸನೇ ಅಂತ ಹೇಳ್ತಾರ. ಹಾಗ ಪುರಾಣದೊಳಗನು ಒಬ್ಬ ಪುರಾಣ ರತ್ನ ಅಂತ ಹೇಳಿ ನಾವು ಯಾರಿಗಾದ್ರೂ ಕರಿಬೇಕು ಅಂತಂದ್ರ ಅದು ಕಾಳಿದಾಸನ ಹಾಗೆ ಉಪಮೆಗಳನ್ನ, ದೃಷ್ಟಾಂತಗಳನ್ನ, ವಚನಗಳನ್ನ ಕೇವಲ ಅವ್ರ ವಾಣಿಯನ್ನ ಹೇಳಂಗಿಲ್ಲ, ಅವ್ರು ಹೇಳುವಂತ ವಾಣಿ ಪ್ರತಿಯೊಬ್ಬರ ಮನಸ್ಸಿನ ಬಾಗಿಲನ್ನ ತಟ್ಟುವಂತಹ ವಾಣಿ ಅದು ನಮ್ಮ ಮಡಿವಾಳೆಯ ಶಾಸ್ತ್ರಿಗಳ ವಾಣಿ. ಅಂತಹ ಮಡಿವಾಳೆಯ ಶಾಸ್ತ್ರಿಗಳು ಒಂದು ಕಡೆ ಆದರೆ, ಇನ್ನು ಗಾನ ವಿಶಾರದರಾಗಿ ನಮ್ಮ ಯಶವಂತ ಬಡಿಗೇರವರದರೆ, ಅದರ ಜೊತೆಗೆ ತಬಲಾ ತಕದಿಮೆಯನ್ನು ಬಾರಿಸೋದ್ರೊಳಗ ನಮ್ಮ ಕಟ್ಟಿ ಸಂಗಾಯಿಯವರು ಕೂಡ ಬಹಳ ಅದ್ಭುತವಾದಂತಹ ಕಲೆಯನ್ನ ಕರಗತವನ್ನ ಮಾಡಿಕೊಂಡಿದ್ದಾರೆ. ಇವೆರಡರ ಜೊತೆಗೂ ಕೂಡ ಇಲ್ಲಿ ತನಕ ಏನು ಹೇಳಿದ್ರಲ್ಲ ನಮ್ಮ ಶಾಂತಿರಯ್ಯ ಫೇಸ್ಬುಕ್ನ ಪ್ರಚಾರಕರಾದಂತಹ ನಮ್ಮ ಶನಿಯರು ಇರ್ಬೋದು, ನಮ್ಮ ಕುದ್ಮಡಿ ಅವರು ಇರ್ಬೋದು, ಇವರಿಬ್ಬರು ಬಹುತೇಕ ನಾವು ದಿವಸ ಇಲ್ಲಿಂದನೇ ಹೋಗ್ತಿದ್ದೇವೆ. ನಾವು ಗಣೇಶ ನಗರದಾಗ ಪುರಾಣ ಹೇಳಕತ್ತೀವಿ. ಹಿಂಗ್ ಹೋಗ್ಬೇಕಾದ್ರೆ ಏನೇನು ಕಾರ್ಯಕ್ರಮ ನಡೆದದಂತಹ ಸಂಪೂರ್ಣ ಚರಿತ್ರೆ ನಾವು ಚಲಿಗೇರಿ ಮಠಕ್ಕೆ ಹೋಗೋ ತನಕ ಎಲ್ಲಿ ನೋಡ್ತಿದ್ದೀವಿ ಅಂತಂದ್ರೆ ಫೇಸ್ಬುಕ್ದಾಗ ಲೈವ್ ನೋಡ್ಕೊಂತ ಹೋಗ್ತಿದ್ದೀವಿ. ಹೀಗಾಗಿ ಮೊನ್ನೆ ಮಾಡುವಂತಹ ಕಾರ್ಯಕ್ರಮ ಏನಿತ್ತು, ಮೊನ್ನೆ ಮುತ್ತೈತನ ಕಾರ್ಯಕ್ರಮ ಏನು ಮುಗಿಸ್ತಿರಲ್ಲ, ನಮ್ಮ ಶಾಸ್ತ್ರಿಗಳಂದಂಗ ಕರೆ ಬಹಳ ಕಡೆ ಸಾವಿರ ಸಾವಿರ ಗಂಟೆಯನ್ನು ಕೂಡ ಎಲ್ಲ ಕಡೆ ಮುತ್ತೈತನವನ್ನು ತುಂಬುವಂತಹ ಕಾರ್ಯಕ್ರಮವನ್ನು ಮಾಡ್ಯಾರ. ಆದ್ರೆ ಸಾಕ್ಷಾತ್ ಎಲ್ಲಾ ಮುತ್ತೈದೆಯರನ್ನ ಸಾಲಚ್ಚಿ ಕುಂದಿರಿಸಿ ಅವರ ತಲೆಗೆಲ್ಲ ದಂಡಿ ಸುತ್ತಿ ಅವರಿಗೆಲ್ಲ ಒಂದೇ ತರವಾದಂತಹ ನಮ್ಮ ನಾಡಿನ ಸೀರೆ ಆದಂತಹ ಇಳಕಲ್ ಸೀರೆಯನ್ನ ಉಡಿಸಿ ಅವರಿಗೆಲ್ಲ ಹಿಂಗ ಕುಂದರಿಸಿ ಸ್ವತಃ ಗುರುಗಳೇ ಅವ್ರಿಗೆ ಉಡಿ ತುಂಬಿದ್ರಲ್ಲ. ನನಗ ಅನ್ಕೊಂಡೆ ಈ ಜಗತ್ತಿನೊಳಗ ಎತ್ರ ನಾರಸ್ತು ಪೂಜಂತೆ ತತ್ರ ರಮಂತೆ ದೇವತಾ ಅಂತೇಳಿ ಹತ್ತಿದ್ರು. ಎಲ್ಲಿ ತಾಯಂದರಿಗೆ ಗೌರವದಿಂದ ಪೂಜಿಸ್ತಾರೋ ಅಲ್ಲಿ ಸಾಕ್ಷಾತ್ ಇಡೀ ದೇವಲೋಕವೇ ಅಲ್ಲಿ ಬಂದು ಇಳಿದಿರ್ತದ ಅಂತ ಹೇಳಿ, ಅಂತಹ ದೇವಲೋಕವನ್ನ ಎಲ್ಲಿ ಸೃಷ್ಟಿಯಾಗ್ಯದ ಅಂತಂದ್ರ ಅದು ಭವಾನಿ ನಗರದ ಮುತ್ಯಾನ ಬಬಲಾದ ಮಠದೊಳಗ ಮೊನ್ನೆ ಆದಂತಹ ಕಾರ್ಯಕ್ರಮ.
ಬಹುತೇಕ ಅಂತಹ ಕಾರ್ಯಕ್ರಮವನ್ನ ಇಷ್ಟು ಚಾಚೂಚಕದಿಂದ ಮಾಡ್ಲಿಕ್ಕೆ ಕಾರಣ ಅಂತಂದ್ರೆ ನಮ್ಮ ಪರಮ ಪೂಜ್ಯರಾದಂತಹ ಗುರುಪಾದಲಿಂಗ ಮಹಾಸ್ವಾಮಿಗಳವರು. ಅವ್ರು ಎಂತಹ ಸ್ವಾಮಿಗಳು ಅಂತಂದ್ರೆ ಅವರನ್ನ ನಾವು ಹೃದಯಾರೆ ಕರಿತೀವಿ. ಏನಂತ ಹೇಳಿ ಹೃದಯಾರೆ ಕರಿತೀವಿ ಅಂತಂದ್ರ, ಈ ಸ್ವಾಮಿ ಪ್ರಪಂಚದೊಳಗ, ಸನ್ಯಾಸಿ ಪ್ರಪಂಚದೊಳಗ ಒಬ್ಬ ಹೃದಯವಂತ ಸ್ವಾಮಿಗಳು ಯಾರಾದ್ರೂ ಇದ್ರ ಅದು ಮುತ್ಯಾನ ಬಬಲಾದ ಗುರುಪಾದಲಿಂಗ ಸ್ವಾಮಿಗಳು ಅಂತೇಳಿ ನಾವು ಅಭಿಮಾನದಿಂದ ಕರಿಬೇಕಾಗ್ತದೆ. ಕಾರಣ ಏನು ಅಂತಂದ್ರೆ, ನಾವು ದಾನ ಯೋಗಿ ಅಂತ ಹೇಳಿ ಪುಟ್ಟರಾಜ ಗವಾಯಿಗಳನ್ನ ಕರಿಬೇಕಾಗ್ತದೆ. ಹಾಗೆ ಶಿವಯೋಗ ರತ್ನ ಅಂತ ಹೇಳಿ ಅಗ್ನಿ ಶಿವಗಳನ್ನ ಕರಿಬೇಕಾಗ್ತದೆ. ಹಾಗೆ ಒಬ್ಬ ಕೃಷಿ ರತ್ನ ಅಂತ ಹೇಳಿ ಯಾರಿಗೆ ಕರಿಬೇಕು ಅಂತಂದ್ರೆ ಅದು ಗುರುಪಾದಲಿಂಗ ಮಹಾಸ್ವಾಮಿಗಳವರನ್ನ ನಾವು ಕರಿಬೇಕಾಗ್ತದೆ. ಯಾಕೆ ಅಂತಂದ್ರೆ, ಸಂಗೀತವನ್ನ ಕಲಿಬೇಕು ಅಂತಂದ್ರೆ ಗದಕ್ ಹೋಗ್ಬೇಕಾಗ್ತದೆ, ಶಿಕ್ಷಣದ ಮಹತ್ವವನ್ನ ಅರಿಬೇಕು ಅಂತಂದ್ರೆ ಸಿದ್ಧಗಂಗಕ್ಕೆ ಹೋಗ್ಬೇಕಾಗ್ತದೆ. ಹಾಗೆ ಜ್ಞಾನ ವಿಜ್ಞಾನದ ಮಾರ್ಗವನ್ನ ಕಲಿಬೇಕು ಅಂತಂದ್ರೆ ದೂರದ ಅಮೆರಿಕ ದೇಶಕ್ಕೆ ಹೋಗ್ಬೇಕಾಗ್ತದೆ. ಹಾಗೆ ಕೃಷಿಯನ್ನ ನಂಬಿ ನಡಿಬೇಕು, ಕೃಷಿಯೇ ನಮ್ಮ ಜೀವನದ ಆಧಾರ ಅಂತೇಳಿ ತಿಳ್ಕೊಬೇಕಂತಂದ್ರೆ ಅದು ಮುತ್ಯಾನ ಬಬಲಾದಕ್ಕೆ ಬಂದ್ರೆ ನಮ್ಗೆ ಗೊತ್ತಾಗ್ತದೆ. ಅಂತಹ ಒಬ್ಬ ಕೃಷಿ ಸ್ನೇಹಿಯಾದಂತಹ ಪರಮ ಪೂಜ್ಯರು ನಮ್ಮ ಗುರುಪಾದಲಿಂಗ ಮಹಾಸ್ವಾಮಿಗಳವರದಾರೆ. ಅವರು ನಡೆದಿದ್ದೇ ಒಂದು ಐತಿಹಾಸಿಕ, ನುಡಿದಿದ್ದೇ ಒಂದು ಇತಿಹಾಸ. ಅವ್ರು ಏನ್ ಹೇಳ್ತಾರ ಅದು ಪ್ರತಿಯೊಂದು ಕೂಡ ವೇದ ವಾಕ್ಯದ ಸಮಾನವಾಗಿ ಆ ಚನ್ನವೀರೇಶನೇ ನಮ್ಮ ಪರಮ ಪೂಜ್ಯ ಗುರುಪಾದಲಿಂಗ ಮಹಾಸ್ವಾಮಿಗಳವರ ವಾಣಿಯೊಳಗ ಆತ ಬರ್ತಾ ಇದ್ದಾನೆ ಅಂತ ಹೇಳಿ ನಾವು ಅಭಿಮಾನದಿಂದ ನುಡಿಬೇಕಾಗ್ತದೆ. ಅಂತಹ ಒಂದು ಬೃಹತ್ತಾದಂತಹ ಕಾರ್ಯಕ್ರಮ ಬಹುತೇಕ ಈ ಭವಾನಿ ನಗರದೊಳಗ ಪ್ರತಿ ವರ್ಷ ಕೂಡ ಪುರಾಣ ನಡೀತದೆ. ಆದ್ರೆ ಎಲ್ಲಾ ಪುರಾಣಗಳನ್ನ ಈ ವರ್ಷ ದಾಖಲೆ ಪ್ರಮಾಣದೊಳಗ ಮೇಲುಗೇರಿಗೆ ತಂದು ನಡೆಸಿದಂತಹ ಪುರಾಣ ಅಂತಂದ್ರೆ ಈ ವರ್ಷದ 2024ನೇ ಸಾಲಿನ ಈ ಶ್ರಾವಣ ಮಾಸದ ಕಾರ್ಯಕ್ರಮ ಅಂತೇಳಿ ನಾವು ಅಭಿಮಾನದಿಂದ ಹೇಳ್ಕೊಳ್ಬೇಕಾಗ್ತದೆ. ಇಷ್ಟೆಲ್ಲ ಕಾರಣಗಳನ್ನ ಯಾಕೆ ಹೇಳಾಗತ್ತೀನಿ ಅಂತಂದ್ರೆ, ನಮ್ಮ ಪೂಜ್ಯರ ಒಂದು ಹೃದಯ, ಅವರ ಹೃದಯ ಅಷ್ಟು ಕರಕಮಲವಾಗಿದೆ. ಅವರ ಬಗ್ಗೆ ನಾನು ನುಡಿಬೇಕು ಅಂತಂದ್ರೆ ಅವರನ್ನ ಯಾವ ರೀತಿಯೊಳಗೆ ನಾನು ಅನ್ಕೊಂಡಿದ್ದೀನಿ ಅಂತಂದ್ರೆ, ಅವರು ಎಲ್ಲೋ ಹಿಂಗ ಅಮಾಸೆ ಕತ್ತೆ ಒಳಗ ಹಿಂಗ್ ಮಿಂಚ್ತಾವಲ್ರಿ ಮಿಂಚಿನ ಹುಳ, ಮಿಂಚಿನ ಹುಳ ಅದನ್ನು ಕೂಡ ಬೆಳಕದ ಖರೆ. ಆ ಬೆಳಕಿನೊಳಗ ಆ ಕೀಟಕರೆ ಏನಾದ್ರೂ ದಾರಿ ಕಾಣ್ತೈತೆ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಾವು ಕೀಟದಂತಹ ಬೆಳಕಾಗ್ಲಿಲ್ಲ, ಮತ್ತೆ ಚಂದ್ರನಂತಹ ಬೆಳಕಾಗ್ಲಿಲ್ಲ, ದೇವರ ಮುಂದೆ ಹಚ್ಚಿಡುವಂತಹ ಜ್ಯೋತಿಯ ರೀತಿಯೊಳಗ ಅವರು ಗುರುಗಳಾಗ್ಲಿಲ್ಲ, ಚಂದ್ರನಂಗ ಗುರುಗಳಾಗ್ಲಿಲ್ಲ. ಇಡೀ ಜಗತ್ತನ್ನೇ ಬೆಳಗುವಂತಹ, ಜಗತ್ತಿಗೆ ಚೈತನ್ಯ ಕೊಡುವಂತಹ ಸೂರ್ಯ ಸಮಾನವಾದಂತಹ ಗುರುಗಳು ಅಂತಂದ್ರೆ ಅದು ನಮ್ಮ ಪೂಜ್ಯ ಗುರುಪಾದಲಿಂಗ ಮಹಾಸ್ವಾಮಿಗಳವರು.
ಅಂತಹ ಗುರುಪಾದ ಮಹಾಲಿಂಗ ಸ್ವಾಮಿಗಳವರ ಬಗ್ಗೆ ಸಿದ್ಧಾಂತ ಶಿಖಾಮಣಿ ಒಳಗ ಗುರುವಿನ ಮಹತ್ವವನ್ನು ಜಗದ್ಗುರು ರೇಣುಕಾಚಾರ್ಯ ಹೇಳ್ತಾರೆ. ಗುರುರೇವ ಪ್ರಕಾಶ ಯತಿ ದೇಹಿನಾಂ ಕೋವಾ ಸೂರ್ಯಂ ವಿನಃ ತಮಸೋ ವಿವರ್ತಕ ಎಂಬಂತಹ ಮಾತನ್ನ ಹೇಳ್ತಾರೆ. ಅದರ ಅರ್ಥ ಏನು ಅಂತಂದ್ರೆ, ಎಲ್ಲಿ ತನಕ ಸೂರ್ಯ ಈ ಭೂಮಿಗೆ ತನ್ನ ಪ್ರಕಾಶವನ್ನ ಕೊಡಂಗಿಲ್ಲ, ಅಲ್ಲಿ ತನಕ ಈ ಭೂಮಿಯೊಳಗ ಚೈತನ್ಯ ಕಾಣಂಗಿಲ್ಲ. ಹೇಗೆ ಚೈತನ್ಯ ಕಾಣಂಗಿಲ್ಲ? ಯಾರ್ದು ಏನೇ ವ್ಯವಹಾರ ನಿತ್ಯ ವ್ಯವಹಾರಗಳು ಅದಾವ ಅಂತಂದ್ರ ಅವೆಲ್ಲಾ ವ್ಯವಹಾರಗಳು ಯಾವಾಗ ಅದಾವ ಅಂತಂದ್ರ ಅದು ಸೂರ್ಯನ ಉದಯ ಆದ ಬಳಕೆ ಅದಾವ. ಒಬ್ಬ ಒಕ್ಕಲಿಗನ ಕೆಲಸನೂ ಕೂಡ ಸೂರ್ಯ ಹುಟ್ಟಿ ಬಂದ ಬಳಕೆ ಅದಾವ. ಒಬ್ಬ ನೌಕರಿ ಕಾರ್ಯ ಮಾಡುವಂತಹ ವ್ಯಕ್ತಿದ ಕೆಲಸನೂ ಕೂಡ ಅದನ್ನು ಕೂಡ ದಿನದ ಹೊತ್ತಿನೊಳಗೆ ಅದ. ಹೀಗೆ ಪ್ರತಿಯೊಂದನ್ನು ಚೈತನ್ಯವನ್ನ ಕಾಣಬೇಕಾದ್ರ ಪೂರ್ವ ದಿಕ್ಕಿನೊಳಗೆ ಸೂರ್ಯ ಹುಟ್ಟು ಬರಬೇಕಾಗ್ತದ. ಒಂದು ವೇಳೆ ಸೂರ್ಯ ಏನಾದ್ರೂ ಈ ಭೂಮಿಗೆ ಒಂದು 20 ತಾಸು ಆತ ಬೆಳಕನ್ನ ಕೊಡ್ಲಿಲ್ಲ, ಪ್ರಕಾಶವನ್ನ ಕೊಡ್ಲಿಲ್ಲ ಅಂತಂದ್ರ ಇಡೀ ಜಗತ್ತಿನೊಳಗಿರುವಂತಹ ಚರಾಚರ ವಸ್ತುಗಳು ಕೂಡ ಅದು ಬರುಪಾಗಿ ಹೋಗ್ಬಿಡ್ತದೆ. ಹೀಗಾಗಿ ಆ ಸೂರ್ಯನ ಪ್ರಕಾಶದಿಂದ ಈ ಭೂಮಿ ನಮಗ ಜೋಳ ಕೊಡ್ತದೆ. ಆ ಸೂರ್ಯನ ಬೆಳಕಿನಿಂದ ಈ ಭೂಮಿ ನಮಗ ಅಕ್ಕಿಯನ್ನ ಕೊಡ್ತದ. ಆದ್ರೆ ಒಂದು ತಿಳ್ಕೊಳ್ರಿ, ಸೂರ್ಯನ ಬೆಳಕಿನಿಂದ ಈ ಭೂಮಿ ಜೋಳ ಕೊಟ್ಟೈತಿ ವಿನಃ ಊಟ ಮಾಡೋದಕ್ಕ ರೊಟ್ಟಿ ಕೊಟ್ಟಿಲ್ಲ, ಅದು ಅನ್ನ ಕೊಟ್ಟಿಲ್ಲ. ಸೂರ್ಯನ ಬೆಳಕಿನಿಂದ ಈ ಭೂಮಿ ಹತ್ತಿ ಕೊಟ್ಟದೆ ವಿನಃ ಅದು ಮೈಯಾಗ ಹಾಕುವಂತಹ ಬಟ್ಟಿ ಕೊಟ್ಟಿಲ್ಲ. ಸೂರ್ಯನ ಬೆಳಕಿನಿಂದ ಈ ಭೂಮಿ ಕಲ್ಲು ಕೊಟ್ಟೈತೆ ವಿನಃ ಸುಂದರವಾದಂತಹ ಚನ್ನವೀರೇಶನ ಮೂರ್ತಿಯನ್ನ ಈ ಭೂಮಿ ಕೊಟ್ಟಿಲ್ಲ. ಹಾಗೆ ಆಕಳ ಹಾಲು ಕೊಟ್ಟೈತೆ ವಿನಃ ಅದು ಎಂದೂ ಕೂಡ ತುಪ್ಪ ಕೊಟ್ಟಿಲ್ಲ. ಹೂವ ಸುವಾಸನೆ ಕೊಟ್ಟೈತೆ ವಿನಃ ಆ ಹೂವಿನೊಳಗಿರುವಂತಹ ಜೇನನ್ನ ಆ ಹೂವು ಕೊಟ್ಟಿಲ್ಲ. ಆದ್ರೆ ಅದರೊಳಗಿರುವಂತಹ ಹೂವನ್ನ, ಆ ಹೂವಿನ ಮಕರಂದವನ್ನ ಹೀರಿ ಜೇನುತುಪ್ಪ ಆಗ್ಬೇಕಾದ್ರೆ ಅದರ ಮೇಲೆ ಒಂದು ಜೇನು ಹುಳ, ಒಂದು ತುಂಬಿ ಬಂದು ಕುಂತು ಹೀರದಾಗ ಗೂಡು ಕಟ್ಟದಾಗ ಹೇಗೆ ಅಲ್ಲಿ ಜೇನುತುಪ್ಪ ತಯಾರಾಗ್ತದಲ್ಲ, ಹಾಗೆ ಗುಲ್ಬರ್ಗಾ ನಗರದಲ್ಲಿರುವಂತಹ ಪ್ರತಿಯೊಬ್ಬ ಭಕ್ತನ ಭಕ್ತಿಯನ್ನ ಭಗವಂತನ ಕಡೆ ಮುಟ್ಟಿಸಬೇಕು ಅಂತಂದ್ರ ಗುರುರಾಯರಂತಹ ನಮ್ಮ ಗುರುಪಾದಲಿಂಗ ಮಹಾಸ್ವಾಮಿಗಳೆಂಬಂತಹ ತುಂಬಿ ಬಂದು ನಮ್ಮ ಭಕ್ತಿ ಮೇಲೆ ಕುಂತಾಗ ಅದು ಮಾತ್ರ ಪರಮಾತ್ಮನಿಗೆ ಮುಟ್ತದ ಅನ್ನುವಂಥದ್ದನ್ನ ನಾವೆಲ್ಲ ಅರಿಬೇಕಾಗ್ತದ. ಅದಕ್ಕಾಗಿಯೇ ಶ್ರೀಮನ್ ನಿಜಗುಣ ಶಿವಗಳು ಹೇಳ್ತಾರೆ, ಗುರು ಭಾನು ಉದಯವಾಗದಿದ್ದರೆ ಪಿಂಡ ಪಾವನವಾಗದು ಎಂಬಂತಹ ಮಾತನ್ನು ಹೇಳ್ತಾರೆ. ಹೀಗಾಗಿ ಗುರು ಸೂರ್ಯ ಸಮಾನರಾದಂತಹ ನಮ್ಮ ಪರಮ ಪೂಜ್ಯ ಗುರುಪಾದ.